ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ಕಾಮಕಸ್ತೂರಿ ಗಿಡದ ಬಗೆಗೆ ಸ್ವಲ್ಪ ತಿಳಿದುಕೊಳ್ಳುವ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ವಿಡಿಯೋವನ್ನು ಕೊನೆಯ ತನಕ ನೋಡಿ. ಕಾಮಕಸ್ತೂರಿ ಗಿಡದ ಬಗೆಗೆ ಹೇಳುವುದಾದರೆ, ಮುಖ್ಯವಾಗಿ ಈ ಗಿಡದ ಸುವಾಸನೆ ತುಂಬ ಚೆನ್ನಾಗಿರ್ತದೆ ಮತ್ತು ಈ ಗಿಡದ ಎಲೆಗಳಿಂದ ಹರ್ಬಲ್ ಟೀ ಸಹ ಮಾಡ್ಬೋದು. ಒಣಗಿಸಿಟ್ಟ ಎಲೆಗಳು ಮಾರ್ಕೆಟ್ನಲ್ಲಿ ನಮಗೆ ಸಿಗ್ತದೆ. ಇದು ಒಂದು ಗಿಡ ಬೆಳೆಸಿಕೊಂಡ್ರೆ ಅದರ ಬೀಜಗಳಿಂದ ಹಲವಾರು ಗಿಡಗಳು ಅಲ್ಲಲ್ಲಿ ಉತ್ಪತ್ತಿಯಾಗ್ತದೆ. ಇದನ್ನು ಆಹಾರದಲ್ಲಿ ಉಪಯೋಗಿಸುವುದರಿಂದ ಜೀರ್ಣಶಕ್ತಿಯು ಉತ್ತಮವಾಗ್ತದೆ. ಹಾಗೆ ಇದನ್ನು ಜಗಿದು ತಿಂದರೆ ಬಾಯಿ ಹುಣ್ಣು ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಕಾಮಕಸ್ತೂರಿ ಗಿಡದ ಬೀಜಗಳು ನಮಗೆ ಮಾರ್ಕೆಟ್ನಲ್ಲಿ ಸಿಗ್ತದೆ. ಇವೆಲ್ಲವನ್ನು ಉಪಯೋಗಿಸಿ ಒಂದು ಹೆಲ್ತ್ ಡ್ರಿಂಕನ್ನು ತಯಾರಿಸುವ. ಇದಕ್ಕೆ ನಾನು ಕೆಲವು ಕಾಮಕಸ್ತೂರಿ ಗಿಡದ ಎಲೆಗಳು, ಬೆಲ್ಲ, ತುರಿದಿಟ್ಟುಕೊಂಡಂತಹ ಶುಂಠಿ ಮತ್ತು ಸ್ವಲ್ಪ ಪುದೀನ ತೆಗೆದುಕೊಂಡಿದ್ದೇನೆ. ಕಾಮಕಸ್ತೂರಿ ಬೀಜವನ್ನು ನೀರಿನಲ್ಲಿ ನೆನೆ ಹಾಕಿ ಇಟ್ಟುಕೊಂಡಿದ್ದೇನೆ. ನಾವು 5 ನಿಮಿಷ ನೀರಿನಲ್ಲಿ ನೆನೆ ಹಾಕಿ ಇಟ್ಟುಕೊಂಡ್ರೆ ಸಾಕು. ಒಂದು ಲಿಂಬೆಹಣ್ಣಿನ ರಸ ತೆಗೆದುಕೊಂಡಿದ್ದೇನೆ. ಈಗ ಪುದೀನ ಮತ್ತು ಈ ಉಳಿದ ಅಂಶಗಳು ಕಾಮಕಸ್ತೂರಿ ಗಿಡದ ಎಲೆ, ಬೆಲ್ಲ ಮತ್ತು ಶುಂಠಿಯನ್ನು ಮಿಕ್ಸಿಗೆ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳುವ. ಲಿಂಬೆ ಹುಳಿ ರಸವನ್ನು ಸೇರಿಸಿಕೊಳ್ಳುವ. ಕಾಮಕಸ್ತೂರಿಗೆ ರೋಗಗಳ ವಿರುದ್ಧ ಹೋರಾಡುವ ಗುಣ ಇದೆ ಮತ್ತು ಮಾನಸಿಕ ಖಿನ್ನತೆ, ಸಕ್ಕರೆ ಕಾಯಿಲೆಯನ್ನು ಮ್ಯಾನೇಜ್ ಮಾಡಲಿಕ್ಕೆ ಮತ್ತು ಆರೋಗ್ಯಕರವಾದ ಕರುಳನ್ನು ಹೊಂದಲು ಇದು ಸಹಾಯ ಮಾಡ್ತದೆ ಅಂತಲೂ ಹೇಳ್ತಾರೆ. ಈಗ ಮಿಕ್ಸಿಗೆ ಹಾಕಿದ್ದಾಯಿತು, ಅದನ್ನು ಶೋಧಿಸಿಕೊಳ್ಬೇಕು. ತೂಕ ಇಳಿಸುವುದರಿಂದ ಹಿಡಿದು ಮಲಬದ್ಧತೆಯವರೆಗೆ ಕಾಮಕಸ್ತೂರಿಯ ಉಪಯೋಗ ಹಲವು. ಆದ್ದರಿಂದ ಇದನ್ನು ನಿಯಮಿತವಾಗಿ ಆಹಾರದಲ್ಲಿ ಸೇವಿಸುವ ಕ್ರಮ ಒಳ್ಳೆಯದು. ಕಾಮಕಸ್ತೂರಿ ಬೀಜಗಳು ಒಮೆಗಾ-3 ಕೊಬ್ಬಿನಾಮ್ಲಗಳು, ವಿಟಮಿನ್ ಎ, ಬಿ, ಇ ಮತ್ತು ಕ್ಯಾಲ್ಸಿಯಂ, ರಂಜಕ, ಮೆಗ್ನೀಷಿಯಂ ಮತ್ತು ಕಬ್ಬಿಣದಂತಹ ಪೋಷಕಾಂಶಗಳನ್ನು ಸಮೃದ್ಧವಾಗಿ ಹೊಂದಿದೆ ಅಂತಲೂ ಹೇಳುತ್ತಾರೆ.
ಕಾಮಕಸ್ತೂರಿ ಬೀಜವನ್ನು ರಾತ್ರಿ ಸೇವನೆ ಮಾಡುವುದು ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಸಕ್ಕರೆ ಜೊತೆಗೆ ಸೇವನೆ ಮಾಡುವುದರಿಂದ ದೇಹದಿಂದ ವಿಷದ ಅಂಶಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ ಅಂತ ಹೇಳ್ತಾರೆ. ಚರ್ಮದ ಸಮಸ್ಯೆ ಇದ್ದರೆ ಬೀಜಗಳನ್ನು ಪುಡಿ ಮಾಡಿ ತೆಂಗಿನ ಎಣ್ಣೆಯಲ್ಲಿ ಸೇರಿಸಿ ಹಚ್ಚುವುದರಿಂದ ಪರಿಹಾರ ಸಿಗುತ್ತದೆ ಅಂತಲೂ ಹೇಳ್ತಾರೆ. ಈಗ ಶೋಧಿಸಿ ಕಾಮಕಸ್ತೂರಿ ಬೀಜವನ್ನು ಸೇರಿಸಿದ್ದಾಯಿತು. ಸ್ವಲ್ಪ ನೀರು ಸೇರಿಸಿಕೊಳ್ಳುವ. ಇನ್ನು ಸ್ವಲ್ಪ ರುಚಿಗೋಸ್ಕರ ಬ್ಲ್ಯಾಕ್ ಸಾಲ್ಟನ್ನು ಸೇರಿಸ್ತಾ ಇದ್ದೇನೆ. ಇದು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಜೊತೆಗೆ ಸ್ವಲ್ಪ ಚಾಟ್ ಮಸಾಲವನ್ನು ಸೇರಿಸಿಕೊಳ್ಳುವ. ಇದು ಮನೆಯಲ್ಲಿಯೇ ಮಾಡಿರುವಂತಹ ಚಾಟ್ ಮಸಾಲ. ಇದು ಸಹ ರುಚಿಯನ್ನು ಹೆಚ್ಚಿಸ್ತದೆ ಮತ್ತು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಈ ರೀತಿಯಾಗಿ ಕಾಮಕಸ್ತೂರಿ ಬೀಜದ ಶರ್ಬತ್ ಅಥವಾ ಒಂದು ರೀತಿಯಾಗಿ ಹೇಳುವುದಾದರೆ health drink ಅಂತ ಹೇಳ್ಬೋದು. ಇದನ್ನು ತಯಾರಿಸಿಕೊಂಡು ನಾವು ಆಗಾಗ ಸೇವಿಸುವುದು ಒಳ್ಳೆಯದು. ಕಾಮಕಸ್ತೂರಿ ಗಿಡದಿಂದ ನಮಗೆ ಆಗುವಂತಹ ಉಪಯೋಗ ಹಲವು. ಆದ್ದರಿಂದ ಇದನ್ನು ಮನೆಯಲ್ಲಿಯೇ ಒಂದು ಪಾಟ್ನಲ್ಲಿ ಬೆಳೆಸಿ ಇಟ್ಟುಕೊಳ್ಳುವುದು ಸೂಕ್ತ. ನೀವು ಈ ರೆಸಿಪಿಯನ್ನು ಇಷ್ಟಪಡ್ತೀರಿ ಅಂತ ಎನಿಸಿಕೊಳ್ತೇನೆ. ಧನ್ಯವಾದಗಳು.